ವೀಕ್ಷಕರೇ, 9 ಗಂಟೆಯ ಬ್ರೇಕಿಂಗ್ ಮಹಾ ಎಕ್ಸ್ಕ್ಲೂಸಿವ್. ಬೆಂಗಳೂರಿನಲ್ಲಿ ಯಾರ್ಯಾರು ಭೋಜನ ಪ್ರಿಯರಿದಿರೋ, ಯಾರ್ಯಾರು ಚಾಟ್ಸ್ ಪ್ರಿಯರಿದಿರೋ ನೋಡ್ಲೇಬೇಕಾದ ಸ್ಟೋರಿ. ಇದನ್ನ ನೋಡಿದ್ರೆ ಒಂದು ಕ್ಷಣ ಬೆಚ್ಚಿ ಬೀಳ್ತೀರಾ, ನಮ್ಮ ಆರೋಗ್ಯದ ಕಥೆ ಏನು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೋತೀರಾ. 20 ರೂಪಾಯಿಗೂ ಊಟ ಸಿಗತ್ತೆ ಇವತ್ತು ಬೆಂಗಳೂರಿನಲ್ಲಿ. ಆದ್ರೆ ಅದರ ಆರೋಗ್ಯದ ಗುಣಮಟ್ಟ ಹೇಗಿರುತ್ತೆ, ಆ ಆಹಾರದ ಗುಣಮಟ್ಟ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಂಡ್ರೆ ಶಾಕ್ ಆಗ್ತೀರಾ. ತಾಕತ್ತಿದ್ದವರು 20,000 ರೂಪಾಯಿ ಊಟನೂ ಮಾಡ್ತಾರೆ. ಎಲ್ಲರ ಹೊಟ್ಟೆ ತುಂಬಿಸುವ ನಗರ ಈ ಬೆಂಗಳೂರು. ಆದ್ರೆ ನಾವು ತಿನ್ನೋ ಆಹಾರ ಹೇಗಿದೆ, ಎಲ್ಲಿ ತಯಾರಾಗ್ತಾ ಇದೆ ಅನ್ನೋದು ಎಷ್ಟೋ ಜನ ಯೋಚನೆನೇ ಮಾಡೋದಿಲ್ಲ. ನೋಡೋದಕ್ಕೆ ಚೆನ್ನಾಗಿದ್ರೆ ಸಾಕು ಅಂತ ಅಂದ್ಕೊಳ್ತಾರೆ, ತಿಂದು ಹೊಟ್ಟೆ ತುಂಬಿಸ್ಕೊಂಡ್ಬಿಡ್ತಾರೆ. ಆದ್ರೆ ಆಹಾರದ ಹಿಂದಿನ ಸತ್ಯ ಯಾರಿಗೂ ಗೊತ್ತಾಗೋದಿಲ್ಲ. ಅಂಥ ಒಂದು ಕಹಿ ಸತ್ಯನ ನಾವು ತೆರೆದಿಡ್ತಾ ಇದ್ದೀವಿ. ಎಲ್ಲದಕ್ಕೂ ಹೀಗೆ ತೋರಿಸಿ ನಮಗೆ ಏನೋ ತಿನ್ನೋದಕ್ಕೆ ಆಗದ ಹಾಗೆ ಮಾಡ್ತೀರಾ ಅಂತ ನೀವು ಆರೋಪ ಮಾಡಬಹುದು, ನಮ್ಮನ್ನ ಬೈಕೊಳ್ಳೂಬಹುದು. ಆದ್ರೆ ನಿಮ್ಮನ್ನ ಎಚ್ಚರಿಸೋ ಜವಾಬ್ದಾರಿ ನಮ್ಮದು. ಈ ಕ್ಷಣದ ಮಹಾ ಎಕ್ಸ್ಕ್ಲೂಸಿವ್ನೊಂದಿಗೆ ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ವೀಕ್ಷಕರೇ, ಬೆಂಗಳೂರಿನಂತಹ ಮಹಾನಗರದಲ್ಲಿ ಭೋಜನ ಪ್ರಿಯರಿಗೆ ಹಲವಾರು ಆಯ್ಕೆಗಳಿವೆ. 20 ರೂಪಾಯಿಯಿಂದ 20,000 ರೂಪಾಯಿಯವರೆಗೆ ನೀವು ಆರಾಮಾಗಿ ಊಟ ಮಾಡಬಹುದು. ಆದ್ರೆ ಸಮೋಸ ತಿಂತೀರಾ ಪ್ರತಿದಿನ ನೀವು? ಸಮೋಸ ಅಂದ್ರೆ ಬಹಳ ಇಷ್ಟನಾ? ಹಾಗಾದ್ರೆ ಈ ಸುದ್ದಿನ ನೀವು ನೋಡಲೇಬೇಕು. ಸಮೋಸ ಪ್ರಿಯರು ಎಚ್ಚೆತ್ತುಕೊಳ್ಳಬೇಕಾದ ಸ್ಟೋರಿ ತಗೊಂಡು ನಾವು ಬಂದಿದ್ದೀವಿ. ರಸ್ತೆ ಬದಿಯಲ್ಲಿ ಸಿಗೋ ಸಮೋಸ ತಿನ್ನೋದಕ್ಕೆ ಮುಂಚೆ ಸ್ವಲ್ಪ ಎಚ್ಚರ, ಸ್ವಲ್ಪ ಯಾಮಾರಿದ್ರು ಆರೋಗ್ಯಕ್ಕೆ ಕುತ್ತು ಬರುತ್ತೆ. ಕಂಡ ಕಂಡಲ್ಲಿ ನೀವೇನಾದ್ರೂ ಸಮೋಸ ತಿಂತಾ ಇದ್ರೆ ಈ ಸ್ಟೋರಿ ನಿಮಗಾಗಿಯೇ. ಬೇರೆ ರಾಜ್ಯದ ಫುಡ್ ಹೆಸರಲ್ಲಿ ಜನರಿಗೆ ಸ್ಲೋ ಪಾಯಿಸನ್ ಕೊಡ್ತಾ ಇದ್ದಾರೆ. ಬಿಹಾರಿ ಹೋಟೆಲ್ ಜನರ ಆರೋಗ್ಯದ ಜೊತೆ ಚೆಲ್ಲಾಟ ಆಡ್ತಾ ಇದೆ. ವೀಕ್ಷಕರೇ, ಜನರು ತಿನ್ನೋ ಸಮೋಸ ತಯಾರಾಗೋದು ಇಲ್ಲೇ. ತುಂಬಾ ಲಾರ್ಜ್ ಕ್ವಾಂಟಿಟಿ, ದೊಡ್ಡ ಮೊತ್ತದಲ್ಲಿ ಸಮೋಸ ತಯಾರಾಗತ್ತೆ. ಮತ್ತಿಕೆರೆಯ MSR ನಗರದಲ್ಲಿ ಈ ಬಿಹಾರಿ ಭೋಜನಾಲಯ ಇದೆ. ಒಂದು ಸಲ ನೀವೇನಾದ್ರೂ ಈ ಭೋಜನಾಲಯದ ಒಳಗಡೆ ನೋಡ್ಬಿಟ್ರೆ ತಲೆ ಸುತ್ತಿ ಬೀಳೋದು ಗ್ಯಾರಂಟಿ. ಈ ಭೋಜನಾಲಯದ ಒಳಗೆ ಡೆಡ್ಲಿ ದೃಶ್ಯಗಳಿವೆ. ಅಲ್ಲಿ ಟ್ರೇಡ್ ಲೈಸೆನ್ಸ್ ಇಲ್ಲ, ಫುಡ್ ಲೈಸೆನ್ಸ್ ಬೋರ್ಡ್ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಕೊಚ್ಚೆ ನೀರು ಹೋಗೋದಕ್ಕೂ ಕೂಡ ವ್ಯವಸ್ಥೆ ಅಲ್ಲಿಲ್ಲ.
ಜೊತೆಗೆ ಗೋಡೆಗಳ ಮೇಲೆ ಜೀವಂತ ಜಿರಳೆಗಳು ಹರಿದಾಡ್ತಿರತ್ತೆ. ಪ್ರತಿನಿತ್ಯ ಲಕ್ಷಾಂತರ ಸಮೋಸ ಇಲ್ಲಿ ತಯಾರಾಗತ್ತೆ. Asianet Suvarna News reality check ಮಾಡಿ ಈ ಅವ್ಯವಸ್ಥೆನ ಬಯಲಿಗೆ ತಂದಿದೆ. ಇಲ್ಲಿನ ಪಾತ್ರೆಗಳನ್ನ ತೊಳೆಯದೆ ವರ್ಷಗಳು ಕಳೆದು ಹೋಗಿದೆ ಅನ್ಸುತ್ತೆ. ಅದನ್ನ ನೋಡಿದ್ರೆ, ಅದನ್ನ ಮುಟ್ಟಿದ್ರೆ ನಿಮಗ್ ಗೊತ್ತಾಗತ್ತೆ. ಇನ್ನು ಕೊಚ್ಚೆ ನೀರಲ್ಲೇ ಆಲೂಗಡ್ಡೆ ವಾಶ್ ಮಾಡ್ತಾರೆ. ದುರ್ನಾತ ಹೊಡಿತಾ ಇರೋ ಆ ಅಡುಗೆ ಮನೆಯಲ್ಲೇ ಸಮೋಸಾಗಳು ತಯಾರಾಗಿ ಹಂಚಿಕೆ ಆಗ್ತಾ ಇದೆ. ಬೇರೆ ಬೇರೆ ಅಂಗಡಿಗಳಿಗೆ ಹಂಚಿಕೆ ಆಗತ್ತೆ. ಆಲೂಗಡ್ಡೆ ಬೇಯಿಸೋ ಪಾತ್ರೆ ನೀವು ನೋಡ್ಬೇಕು, ದೇವ್ರಿಗೆ ಪ್ರೀತಿ. ಇನ್ನು ಆ ಸಮೋಸಾನ ಫ್ರೈ ಮಾಡ್ತಾರಲ್ಲ, ಆ ಎಣ್ಣೆ ಯಾವ ಗ್ರೀಸ್ಗೂ ಕಮ್ಮಿ ಇಲ್ಲ. ಗ್ರೀಸ್ಗಿಂತ ಗಟ್ಟಿ, ಗ್ರೀಸ್ಗಿಂತ ಕಪ್ಪು. ಇದೇ ಎಣ್ಣೆ, ಇದೇ ಪಾತ್ರೆ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಲಕ್ಷಾಂತರ ಸಮೋಸಾಗಳು ಜೊತೆಗೆ ಈ ಸಮೋಸ ಬೇರೆ ಬೇರೆ ಕಡೆಗೆ ಹಂಚಿಕೆ ಆಗತ್ತೆ. ಈ ಸಣ್ಣ ಪುಟ್ಟ ಅಂಗಡಿಗಳಿರುತ್ತವೆ, ರೋಡ್ ಸೈಡ್ ಮಾರೋ ಸಮೋಸಾಗಳಿರುತ್ತವೆ, ಅಲ್ಲಿಗೆ ಹಂಚಿಕೆ ಆಗತ್ತೆ. ಆ ವಿಜುವಲ್ ನೀವು ನೋಡ್ತಾ ಇದ್ದೀರಿ. ಬಿಹಾರ ಭೋಜನಾಲಯ ಒಳಗ ಹೋದ್ರೆ ವಾಕರ್ಕೆ ಬರುತ್ತೆ, ವಾಂತಿ ಆಗೋದು ಗ್ಯಾರಂಟಿ. ಆ ದೃಶ್ಯಗಳನ್ನ ನೀವು ನೋಡಿದ್ರೆ ಪಾತ್ರೆಗಳನ್ನ ತೊಳೆದು ಎಷ್ಟು ವರ್ಷ ಆಗಿ ಹೋಗಿದೆಯೋ. ಹೈಜಿನಿಟಿ, ಶುಚಿತ್ವ ಅನ್ನೋದು ಆ ಹೆಸರು ಕೂಡ ಇಲ್ಲಿ ಯಾರಿಗಾದ್ರೂ ಗೊತ್ತಿದೆಯೋ ಇಲ್ವೋ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಆಲೂಗಡ್ಡೆ ತೊಳೀತಿದ್ದಾರೆ, ಜಿರಳೆ ನೋಡಿ, ಸತ್ತು ಬಿದ್ದಿರೋ ಜಿರಳೆ, ಹಿಟ್ಟು ಕಲಿಸ್ತಾರಲ್ಲ, ಓಡಾಡ್ತಾ ಇರೋ ಜಿರಳೆ ನೋಡಿ. ಗೋಡೆಗಳ ಮೇಲೆ ಮನೆ ಮಾಡ್ಕೊಂಡ್ಬಿಟ್ಟಿವೆ. ಎಣ್ಣೆ ಇದ್ರಲ್ಲೇ, ಇದೇ ಎಣ್ಣೆಯಲ್ಲಿ ಸಮೋಸ ಕರೀತಾರೆ, ಫ್ರೈ ಮಾಡ್ತಾರೆ. ಫ್ರೈ ಮಾಡಿ ಬೀದಿ ಬೀದಿಯಲ್ಲಿ ಇರುವ ವ್ಯಾಪಾರಸ್ಥರಿಗೆ ಹಂಚ್ತಾರೆ. ಆಹಾ ಅಂದುಕೊಂಡು ನಾವೆಲ್ಲರೂ ತಿಂತೀವಿ. ಇದು ಅಡುಗೆ ಎಣ್ಣೆನಾ ಅಥವಾ ಗ್ರೀಸಾ ಅರ್ಥ ಆಗ್ತಾ ಇಲ್ಲ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಎಷ್ಟು ಎಷ್ಟು ನೂರು ಬಾರಿ ಈ ಇದ್ರಲ್ಲಿ ಸಮೋಸ ಬೇಯಿಸಿದಾರೋ, ಸಮೋಸ ಫ್ರೈ ಮಾಡಿದಾರೋ ಗೊತ್ತಿಲ್ಲ. ಅಡುಗೆ ಎಣ್ಣೆ ಅಂತ ಅನ್ನಿಸ್ತಾ ಇದೆಯಾ ನಿಮಗೆ?
ಕರ್ಕಲಾಗಿ ಹೋಗಿದೆ ಎಣ್ಣೆ, ಅದರಲ್ಲೇ ಮತ್ತೆ ಸಮೋಸ ಫ್ರೈ ಮಾಡ್ತಾರೆ. ಆ ಒಳಗಿನ ದೃಶ್ಯ ನೋಡಿ, ಕ್ಲೀನ್ ಮಾಡಿ ಎಷ್ಟು ವರ್ಷ ಕಳೆದಿದೆಯೋ ಅಥವಾ ಶುರುವಾದಾಗಿಂದ ಕ್ಲೀನ್ ಅನ್ನೋ ಹೆಸರೇ ಕೇಳಿಲ್ಲ ಅನ್ಸತ್ತೆ. ಜಿರಳೆಗಳಿವೆ, ಗೋಡೆಗಳ ಮೇಲೆ ಜಿರಳೆ ಹರಿದಾಡ್ತಾ ಇದೆ. ಅದರ ಮಧ್ಯೆನೇ ಲಕ್ಷಾಂತರ ಸಮೋಸಗಳನ್ನ ಬೇಯಿಸ್ತಾರೆ, ವ್ಯಾಪಾರಕ್ಕೆ ಕಳಿಸ್ಕೊಡ್ತಾರೆ. ಹೊಟ್ಟೆ ಕೆಡತು, ಇನ್ನೇನೋ ಕೆಡತು, ಎಲ್ಲಿಂದ ಕೆಡತು? ಹಿಂಗಿದ್ದ ಸಮೋಸಾದಿಂದ. ಚಾಟ್ಸ್ ಪ್ರಿಯರು, ಸಮೋಸಾ ಪ್ರಿಯರು ಖುಷಿ ಖುಷಿಯಾಗಿ ತಿಂತಾರೆ. ಆದ್ರೆ ಅಲ್ಲಿ ನೋಡಿ, ನೀರು ಹೋಗೋದಕ್ಕೂ ಒಂದು ವ್ಯವಸ್ಥೆ ಇಲ್ಲ, ಕೊಚ್ಚೆ, ಅಲ್ಲೇ ಕೂತು ಕೆಲಸ, ಅಲ್ಲೇ ಗಲೀಜು. ಇನ್ನು ಇಲ್ಲಿ ತಯಾರಿಸೋ ಸಮೋಸಾಗೂ ಕಲರ್ಗಳ ಬಳಕೆಯಾಗತ್ತೆ. ಕಲರ್ ಬ್ಯಾನ್ ಆಗಿದೆ ರಾಜ್ಯದಲ್ಲಿ. ಗೋಬಿ ಮಂಚೂರಿ ಆಗ್ಲಿ, ಕಬಾಬ್ಗಳಿಗಾಗ್ಲಿ ಯಾವುದಕ್ಕೂ ಕಲರ್ ಬಳಸೋ ಹಾಗಿಲ್ಲ. ಈಗಲೂ ಕೆಲವು ಕಡೆ ಕಲರ್ ಬಳಸ್ತಾ ಇದ್ದಾರೆ. ಇಲ್ಲಿ ಸಮೋಸಾಗೂ ಕಲರ್ ಬಳಕೆ ಆಗ್ತಾ ಇದೆ. ಇನ್ನು ಒಳಚರಂಡಿ ವ್ಯವಸ್ಥೆನೇ ಇಲ್ಲ ಅಲ್ಲಿ. ಶೌಚಕ್ಕೂ ಅಂದ್ರೆ ಟಾಯ್ಲೆಟ್ಗೂ ಅಡುಗೆ ಮನೆಗೂ ವ್ಯತ್ಯಾಸ ಕಾಣಿಸ್ತಾ ಇಲ್ಲ ಅಲ್ಲಿ. ನಗರದ ಬೇರೆ ಬೇರೆ ಭಾಗಗಳಿಗೆ ಇಲ್ಲಿಂದ ಸಮೋಸ ಸಪ್ಲೈ ಆಗತ್ತೆ. ಈ ಸಣ್ಣ ಸಣ್ಣ ಅಂಗಡಿಗಳಿರುತ್ತೆ, ಸಣ್ಣ ಸಣ್ಣ ಚಾಟ್ ಸೆಂಟರ್ಗಳಿರುತ್ತಲ್ಲ, ಅಲ್ಲಿಗೆ ಇಲ್ಲಿಂದ ನೂರಾರು ಸಮೋಸಾಗಳು ಪ್ರತಿನಿತ್ಯ ಸಪ್ಲೈ ಆಗತ್ತೆ. Asianet Suvarna News ಎಂಟ್ರಿ ಬೆನ್ನಲ್ಲೇ ಅಲ್ಲಿಗೆ ಸ್ಥಳೀಯರು ಬರ್ತಾರೆ. ಸ್ಥಳೀಯರು ಕೂಡ ಈ ಭೋಜನಾಲಯದ ಮೇಲೆ ಹತ್ತಾರು ಕಂಪ್ಲೇಂಟ್ ಈಗಾಗಲೇ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಭೋಜನಾಲಯ ಹೇಗಿದೆ ಅನ್ನೋದನ್ನ ನಮ್ಮ ಪ್ರತಿನಿಧಿ ಸ್ವಸ್ತಿಕ್ ಕನ್ಯಾಡಿ ಸ್ವತಃ ಅಲ್ಲಿ ನಿಂತು ವಿವರ ಕೊಟ್ಟಿದ್ದಾರೆ, ನೋಡ್ಕೊಂಡ್ ಬನ್ನಿ.
ಇವತ್ತು ಬೆಂಗಳೂರಿನಾದ್ಯಂತ ಸಾಕಷ್ಟು ಕಡೆಗಳಲ್ಲಿ ಈ ಸಮೋಸ ಆಗಿರ್ಬೋದು ಅಥವಾ ಪರೋಟ ಆಗಿರ್ಬೋದು ಅಥವಾ ಚಪಾತಿ ಆಗಿರ್ಬೋದು, ಇವುಗಳನ್ನು ಸಪ್ಲೈ ಮಾಡುವಂಥ ಒಂದಿಷ್ಟು ಕಡೆಗಳಲ್ಲಿ ತಯಾರಿಸುವಂಥ ಒಂದು ಘಟಕಗಳಿದೆ. ಸದ್ಯ ನಾನು ಮತ್ತಿಕೆರೆ ಬಳಿಯಲ್ಲಿರುವಂಥ ಒಂದು ಆ ಥರದ ಬಿಹಾರ್ ಭೋಜನಾಲಯ ಅನ್ನುವಂಥ ಒಂದು ಶಾಪ್ನ ಒಳಗಡೆ ನಿಮಗೆ ಯಾವ ಥರ ಇದೆ ಅನ್ನುವಂಥದ್ದನ್ನು ತೋರಿಸ್ತಾ ಹೋಗ್ತೀನಿ. ಸದ್ಯಕ್ಕೆ ನೀವು ಆ ರಿಯಾಲಿಟಿಯನ್ನು ನೋಡ್ತಾ ಇದ್ದೀರಾ. ಸದ್ಯ ಇಲ್ಲಿ ಒಳಭಾಗದಲ್ಲಿ ಇದನ್ನು ನೋಡಿ, ಆಲೂಗಡ್ಡೆ ಮಾಡಿ ಇಟ್ಟಿದ್ದಾರೆ. ಇದು ಯಾವ ಪರಿಸ್ಥಿತಿಯಲ್ಲಿದೆ ಅಂತ ಹೇಳಿ ಈಗ ಸ್ವಲ್ಪ ಹೊತ್ತಿನ ಮುಂಚೆ ಇಲ್ಲಿ ಜಿರಳೆ ಓಡಾಡ್ತಾ ಇತ್ತು. ಈಗ ಸದ್ಯ ಇವರು ಕ್ಲೀನ್ ಮಾಡ್ತಿರುವಂಥ ಜಾಗ ಕೂಡ ನೋಡ್ತಾ ಇರ್ಬೋದು ನೀವು. ಒಳಭಾಗದಲ್ಲಿ ನಾನು ಇನ್ನೂ ಕೂಡ ತೋರಿಸ್ತಾ ಹೋಗ್ತೀನಿ ನಿಮಗೆ ಯಾವ ಥರ ಇದೆ ಅನ್ನುವಂಥದ್ದನ್ನು ನಿಮಗೆ ನಿಧಾನವಾಗಿ ನಾನು ತೋರಿಸ್ತಾ ಹೋಗ್ತೀನಿ. ಒಳಭಾಗದಲ್ಲಿ ನೋಡ್ತಾ ಇದ್ದೀರಾ, ಸಾಕಷ್ಟು Food Safety ಡಿಪಾರ್ಟ್ಮೆಂಟ್ ಅವರು ಸಾಕಷ್ಟು ರೂಲ್ಸ್ಗಳನ್ನು ಮಾಡ್ತಾರೆ, ಹಾಗಿರಬೇಕು ಹೀಗಿರಬೇಕು ಅಂತ. ಆದರೆ ಇದು ಅಡುಗೆ ಮನೆ, ಈ ಒಂದು ಕ್ಲೌಡ್ ಕಿಚನ್ ಥರದಲ್ಲಿರುವಂಥ ಒಂದು ಅಡುಗೆ ಮನೆಯನ್ನು ಒಳಭಾಗದಲ್ಲಿ ನೋಡ್ತಾ ಇದ್ದೀರಾ. ಇವ್ರ ಹತ್ರ ಫುಡ್ ಲೈಸೆನ್ಸ್ ಇದೆಯಾ ಸರ್ ನಿಮ್ಮ ಹತ್ರ? ಫುಡ್ ಲೈಸೆನ್ಸ್ ಹೇ ಆಪ್ಕೆ ಪಾಸ್?
है भैया, फूड लाइसेंस हाँ है है वो है इधर घर में होगा।
ಹಾಂ, ಕಿಧರ್ ದೇಖೋ, ಇದೆಯಾ ನಮ್ಮ ಫುಡ್ ಲೈಸೆನ್ಸ್ ಇದೆಯಾ ನಿಮ್ಮ ಹತ್ರ? ಎಲ್ಲಿದೆ? ಗರ್ಪರ್ ಮನೇಲಿ ಇಡ್ಲಿಕ್ಕೆ ಅದು ಕೊಟ್ಟಿರೋದು.
ಸದ್ಯ ಇವ್ರ ಹತ್ರ ಫುಡ್ ಲೈಸೆನ್ಸ್ ಇದೆಯಾ ಅಂತ ಕೇಳಿದ್ರೆ ಇದು ಮನೇಲಿ ಇದೆ, ಅಲ್ಲಿದೆ, ಇಲ್ಲಿದೆ ಅಂತ ಕತೆ ಹೇಳ್ತಾ ಇದ್ದಾರೆ. ಸದ್ಯ ನೀವು ಗಮನಿಸ್ತಾ ಇದ್ದರೆ ಒಳಭಾಗದಲ್ಲಿ ಸಿಲಿಂಡರ್ ಕೂಡ ಗಮನಿಸ್ತಾ ಇದ್ದಾರೆ. ಇದು ಸಿಲಿಂಡರ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಕಮರ್ಷಿಯಲ್ ಸಿಲಿಂಡರ್ ಅಲ್ಲ ಅನ್ನುವಂಥದ್ದು ಸದ್ಯ ಮೇಲ್ನೋಟಕ್ಕೂ ಕೂಡ ಕಾಣಿಸ್ತಾ ಇರುವಂಥದ್ದು. ಒಳಭಾಗದಲ್ಲಿ ಇರುವಂಥ situation commercial.
कमर्शियल सिलेंडर है sir, commercial Commercial.
Okay okay. ಸದ್ಯ ಇಲ್ಲಿ ಒಳಭಾಗದಲ್ಲಿ ಒಂದಿಷ್ಟು ಐಟಮ್ಗಳನ್ನು ಇಟ್ಟಿದ್ದಾರೆ. ಈ ಗ್ರೇವಿಗಳನ್ನು ನೋಡ್ತಾ ಇದ್ರೆ ನೀವು, ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
वो ग्रेवी है भैया, ऑनियन
ಗ್ರೇವಿ. ಹಾಂ, ಎಷ್ಟು ದಿನ ಆಯ್ತು ಮಾಡಿ?
कल बनाया है
ಕಲ್ ಬನಾಯ.
वो, कल बनाया है वो, एक दिन पहले बना के है ना रखा है।
ಹಾಂ, ಒಂದು ದಿನ ಮುಂಚೆ ಮಾಡಿಟ್ಟಂತಹ ಐಟಮ್ಗಳಿದೆಲ್ಲ. ಸದ್ಯ ನಾನು ಇನ್ನೂ ಕೂಡ ಭಯಾನಕವಾದಂಥ ದೃಶ್ಯಗಳನ್ನು ನಿಮಗೆ ಒಳಭಾಗದಲ್ಲಿ ತೋರಿಸ್ತಾ ಹೋಗ್ತೀನಿ. ಒಳಭಾಗದಲ್ಲಿ ನಾವು ಎಂಟ್ರ್ ಆಗ್ತಾ ಇದ್ದ ಹಾಗೆ ಅದನ್ನು ನಿಧಾನವಾಗಿ ಕ್ಲೀನ್ ಮಾಡುವಂಥ ಕೆಲಸಗಳು ಕೂಡ ಆಗ್ತಾ ಇದೆ. ಸದ್ಯ ಇಲ್ಲಿ ಪರೋಟವನ್ನು ತಯಾರಿಸ್ತಾ ಇದ್ರು. ಈ ಜಾಗದಲ್ಲಿ ನಮಗೆ ಸಾಕಷ್ಟು ಈ ಜಿರಳೆಗಳು ಕೂಡ ಕಂಡು ಬಂದಿದ್ವು. ಸದ್ಯ ಅವುಗಳನ್ನೆಲ್ಲ ತೆರವುಗೊಳಿಸುವಂಥ ಕಾರ್ಯವನ್ನು ಸದ್ಯ ಇವರು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿಯ ಸಿಚುವೇಶನನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇದೆ. ಒಂದು ಫ್ಯಾಕ್ಟ್ರಿ, ಒಂದು ಫುಡ್ಡನ್ನು ತಯಾರಿಸುವಂತಹ ಸಂಸ್ಥೆಯಲ್ಲಿ ಈ ಥರ ಇರುತ್ತಾ? ಫ್ರಿಜ್ಜಿನ ಒಳಭಾಗದ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅರ್ಧಂಬರ್ಧ ತಿಂದಿಟ್ಟಂಥ ಬ್ರೆಡ್ ಇದೆ ಯಾವುದೋ ದಿನದಲ್ಲಿ. ಇದು ನೋಡಿ, ನಾವು ಈಗ Suvarna News ತಂಡದಿಂದ ಒಳಭಾಗಕ್ಕೆ ಬಂದ ಮೇಲೆ ಒಂದಿಷ್ಟು ಸ್ಥಳೀಯರು ಇಲ್ಲಿ ಬಂದಿದ್ದಾರೆ, ಅವ್ರನ್ನ ಕೇಳ್ತಾ ಹೋಗ್ತೀನಿ. ಸರ್, ಇಲ್ಲಿ ಇಷ್ಟು ವರ್ಷ ಈ ಒಂದು ಅಂಗಡಿಯನ್ನು ಓಪನ್ ಮಾಡಿದ್ದಾರೆ, ನಿಮಗೆಲ್ಲ ಯಾರಿಗೂ ಗೊತ್ತಿಲ್ವಾ? ಹೇಗೆ ಗೊತ್ತು?
ಗೊತ್ತು? ಹಾಂ, ತುಂಬ ಘಾಟ್ ಮಡಗ್ತಾರೆ, ನಿದ್ದೆ ಮಾಡೋಕ್ಕಾಗಲ್ಲ, ಮಕ್ಕಳು ಓದ್ಕೊಳ್ಳೋಕ್ಕಾಗಲ್ಲ. ಏನಪ್ಪ ಇಷ್ಟು ಘಾಟ್ ಮಡಗಿದ್ಯಾ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ. ಹೇಳಿ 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 ಸಾಕಾಯಿತು ನಾವು, ಅಷ್ಟೊಂದು ಘಾಟ್ ಮಾಡಿದ್ವಿ. ಆಮೇಲೆ ರೋಡ್ನಲ್ಲಿ ಹೋಗೋರು ಇಲ್ಲಿ ಸಾರಿದ್ದಾರೆ ಕೇಳಿ ಹೇಳಿ,
ತುಂಬ ಘಾಟು. ಈ ಇದನ್ನ ಇಲ್ಲಿ ಓಡಾಡ್ತಾ ಇರ್ತೀವಲ್ಲ, ಪ್ರತಿ ಸರಿ ಕೆಮ್ಕೊಂಡೇ ಓಡಾಡಬೇಕು ಆ ಕಡೆ ಈ ಕಡೆ. ಇದು ಒಬ್ರು ಇಬ್ಬರು ಸಮಸ್ಯೆ ಅಲ್ವಾ, ಇದೆಲ್ಲ ನಮ್ಮ ಲೋಕಲ್ನವರು, ಹಾಗಾಗಿ ಅವರೆಲ್ಲ ಇನ್ನು ಸಹಿಸ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಇದು ಒಳಗಡೆ ನೀವೇ ನೋಡಿದಿರ ಅದು ಯಾವ ಲೆವೆಲ್ಗೆ ಕ್ಲೀನ್ಲೆಸ್ ಇದೆ ಅಂತ. ಅದಿಂದವ್ರ ಗತಿ ದೇವರೇ ಗತಿ, ಹರೋಹರ ಆ ಥರ ಇದರಲ್ಲಿ.
ಸರ್, ಈಗ ಇದು ಬೆಂಗಳೂರಿನ ಎಲ್ಲ ಭಾಗಗಳಿಗೂ ಇಲ್ಲಿಂದ ಸಪ್ಲೈ ಮಾಡ್ತಾರಂತೆ ಇವರು.
ಹೌದು, ನಾನು ಕೇಳ್ಪಟ್ಟಿದ್ದೀನಿ, ಎಲ್ಲ ಭಾಗಕ್ಕೂ ಇದು ಮಾಡ್ತಾರೆ.
ಎಲ್ಲ ಭಾಗಕ್ಕೂ ಸಪ್ಲೈ ಮಾಡ್ತಾರೆ.
ಅದು ಕ್ಲೀನ್ಲಿನೆಸ್ ನೋಡ್ಬಿಟ್ರೆ ನಾವು ಬೇರೆ ಏನೋ ಕತೆ ಹೇಳೋದು ಬೇಡ. ನೀವೆಲ್ಲ TV ತೊಗೊಂಡಿದ್ದೀರಾ, ನೀವು ತೋರಿಸಿ.
ಆಮೇಲೆ ಸರ್
ನಾವು ಹೇಳಿದ್ರೆ ಸುಮ್ಮನೆ ನಾವಿಲ್ಲಿ ದುಶ್ಮನ್ಗಳಾಗೋದು ಬೇಡ,
ಇಲ್ಲಿ ಊಟ ಮಾಡಬೇಕಂದ್ರೆ ಹಾಸ್ಪಿಟ್ಲ್ನಲ್ಲಿ ಒಂದು ಬೆಡ್ ಬುಕ್ ಮಾಡಿಕೊಂಡು ತಿನ್ಬೇಕಿಲ್ಲಿ. ಮಾರನೇ ಬೆಡ್ ಅಲ್ಲಿಗೆ ಹೋಗ್ಬಿಡ್ಬೇಕು ಅವನು, ಆ ಥರ ಇಲ್ಲಿ ಆ ಗಲೀಜು ನೋಡಿ ಎಷ್ಟು.
ಆ ಥರ ಲೆವೆಲ್ ಇದೆ.
ಸದ್ಯ ಇದು ಇಲ್ಲಿಯ ಸ್ಥಳೀಯರು ಹೇಳ್ತಾ ಇರುವಂಥದ್ದು, ಇಲ್ಲಿ ಊಟ ಮಾಡಬೇಕು ಅಂತ ಹೇಳಿದ್ರೆ ಹಾಸ್ಪಿಟಲಲ್ಲಿ ಮುಂಚೆನೇ ಒಂದು ಬೆಡ್ ಬುಕ್ ಮಾಡ್ಕೊಂಡ್ ಬರಬೇಕು ಅಂತ. ಅಂಥ ಸಿಚುವೇಶನ್ ಅಲ್ಲಿ ಇದ್ರೂ ಕೂಡ ಫುಡ್ ಆಫೀಸರ್ಸ್ ಏನು ಮಾಡ್ತಾ ಇದ್ದಾರೆ, ನಿದ್ದೆ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ ಅನ್ನುವಂಥ ಸದ್ಯಕ್ಕೆ ಆ ಪ್ರಶ್ನೆಯನ್ನು ನಮಗೆ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲೇ ವಿಭಾಗ ವಿಭಾಗಗಳಿಗೂ ಕೂಡ ಫುಡ್ ಆಫೀಸರ್ಸ್ಗಳಿದ್ದಾರೆ, ಅವರೆಲ್ಲರೂ ಕೂಡ ಇಲ್ಲಿ ಇಂಥ ಸ್ಥಳಕ್ಕೆ ಬರೋದಿಲ್ವಾ ಅನ್ನುವಂಥ ಸದ್ಯ ನಮ್ಮನ್ನ ಕಾಡುತ್ತಿರುವಂತಹ ಪ್ರಶ್ನೆ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇನ್ನು Asianet Suvarna News ಈ ವರದಿ ಪ್ರಸಾರ ಮಾಡ್ತಾ ಇದ್ದ ಹಾಗೆ ಅಧಿಕಾರಿಗಳು ಎಚ್ಚೆತ್ಕೊಂಡ್ರು. ಅಂತೂ ಅಧಿಕಾರಿಗಳು ಎಚ್ಚೆತ್ಕೊಂಡ್ರು. ಬಿಹಾರ ಭೋಜನಾಲಯದ ಮೇಲೆ ರೇಡ್ ಮಾಡಿದ್ರು. ಆರೋಗ್ಯ ಸುರಕ್ಷತೆ ಗುಣಮಟ್ಟದ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಬಂದ್ರು.
Asianet Suvarna News big impact ಇದು. ಭೋಜನಾಲಯದ ದೃಶ್ಯ ನೋಡಿ ಅಂಕಿತಾಧಿಕಾರಿಗಳೇ ಶಾಕ್ ಆದ್ರು, ಏನಿದು ಕಂಡೀಷನ್ ಅಂತ. ಆ ದೃಶ್ಯಗಳನ್ನ ನೋಡಿ ಕ್ಲಾಸ್ ತಗೊಂಡ್ರು. ಭೋಜನಾಲಯ ಮಾಲೀಕರಿಗೆ ಅಂಕಿತಾಧಿಕಾರಿ ತರಾಟೆಗೆ ತಗೊಂಡ್ರು, ಫುಡ್ ಲೈಸೆನ್ಸ್ ರದ್ದು ಮಾಡಿದ್ರು. ಅಂಕಿತಾಧಿಕಾರಿ ಜನಾರ್ದನ್ ಫುಡ್ ಲೈಸೆನ್ಸ್ ರದ್ದು ಮಾಡಿದ್ರು. Asianet Suvarna News ವರದಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಸಮೋಸ ಸ್ಯಾಂಪಲ್ ಪಡೆದು ಪರೀಕ್ಷೆಗೂ ಕಳಿಸಿದ್ದಾರೆ. ಸಮೋಸ ಹಾಗೂ ಎಣ್ಣೆ ಸ್ಯಾಂಪಲ್ ಟೆಸ್ಟ್ಗೆ ರವಾನೆ ಮಾಡಿದ್ದಾರೆ. ಭೋಜನಾಲಯದ ಮಾಲೀಕರಿಗೆ ದಂಡ ಕಟ್ಟಿ ಅಂತ ಸೂಚನೆ ಕೂಡ ಕೊಟ್ಟಿದ್ದಾರೆ. ಅಂಕಿತಾಧಿಕಾರಿ ಜನಾರ್ದನ್ ಎಣ್ಣೆ ಸ್ಯಾಂಪಲ್ ತಗೊಳ್ತಾ ಇದ್ದಾರೆ ವೀಕ್ಷಕರೇ. ಆ ಎಣ್ಣೆ ಕಲರ್ ನೋಡಿ ನೀವು, ಆ ಎಣ್ಣೆ ಕಲರ್ ನೋಡಿ ಎಷ್ಟು ಸಲ ಅದರಲ್ಲಿ ಕರೀಲಾಗಿತ್ತು. ಅದೇ ಸಮೋಸ ನೀವು ಬೀದಿ ಬದಿಯಲ್ಲಿ ನಿಂತು ಚಪ್ಪರಿಸ್ಕೊಂಡು ತಿಂದಿರ್ತೀರಿ. ಆರೋಗ್ಯದ ಸಮಸ್ಯೆ ಆಯ್ತು, ಎಲ್ಲಿಂದ ಆಯ್ತು? ಗೋಡೆಗಳ ಪರಿಸ್ಥಿತಿ ನೋಡಿ, ನೆಲದ ಪರಿಸ್ಥಿತಿ ನೋಡಿ, ಅಲ್ಲೇ ತೊಳೆಯೋದು, ಅಲ್ಲೇ ಬೇಯಿಸೋದು, ನಡೆಯೋದಕ್ಕಾಗದೇ ಇರೋ ರೀತಿ ಇದೆ ಪರಿಸ್ಥಿತಿ ನೋಡಿ ಅಲ್ಲಿ. ಸ್ವಚ್ಛತೆ ಅನ್ನೋ ಹೆಸರು ಕೇಳಿಲ್ಲ ಅನ್ಸುತ್ತಿಲ್ಲ ಯಾರು.
ಈಗ ನೀವು ನೋಡಿದ್ರೆ, ನಾನು ವಿಸಿಟ್ ಮಾಡಿ ನೋಡಿ, ಇವರು 5 ವರ್ಷಕ್ಕೆ ರಿಜಿಸ್ಟ್ರೇಷನ್ ತೊಗೊಂಡಿದ್ದಾರೆ. ರಿಜಿಸ್ಟ್ರೇಷನ್ ವ್ಯಾಲಿಡ್ ಇದೆ, ಸೆಪ್ಟೆಂಬರ್ವರೆಗೂ ವ್ಯಾಲಿಡ್ ಇದೆ. ಬಟ್ ತೀರಾ ಅನ್ಹೈಜಿನಿಕ್ ಕಂಡೀಷನ್ಸಲ್ಲಿ ಇದರಿಂದ ಹೋಟೆಲ್ಲು ಮತ್ತು ಕಿಚನ್ನು ಎಲ್ಲ, ಮತ್ತು ನಮ್ಮ ಕಣ್ಣಿಗೆ ಕಾಣ್ತಾಗ ಕಾಕ್ರೋಚ್ಗಳು ಮತ್ತು ಬೇರೆ ಬೇರೆ ಎಲ್ಲ ಜನರ ಆರೋಗ್ಯವನ್ನು ಗಮನದಲ್ಲಿಟ್ಕೊಂಡು ಲೈಸೆನ್ಸನ್ನು ನನಗಿರ್ತಕ್ಕಂಥ ಅಧಿಕಾರವನ್ನು ಬಳಸಿ ಸಸ್ಪೆಂಡ್ ಮಾಡಿದ್ದೀನಿ, ಇಮಿಡಿಯೇಟ್ ಸಸ್ಪೆಂಡ್ ಮಾಡಿದ್ದೀನಿ. ಮತ್ತು ಇವರು BBMPಯಿಂದ ಟ್ರೇಡ್ ಲೈಸೆನ್ಸ್ ತಮಗೆ ತೋರಿಸಿಲ್ಲ, ತಗೊಂಡಿಲ್ಲ ಅಂತ ಹೇಳಿದರು ಅವರು. ಹಾಗಾಗಿ BBMP MOH ಅವರು ಕೂಡ ನಾನು ದೂರವಾಣಿ ಮೂಲಕ ಮಾತಾಡಿ ವಿತೌಟ್ ಟ್ರೇಡ್ ಲೈಸೆನ್ಸ್ ಮಾಡ್ತಿರೋದ್ರಿಂದ ಕ್ಲೋಸ್ ಮಾಡಿ ಅಂತ ಹೇಳಿದ್ದೀನಿ. ಇವ್ರಿಗೆ ಹೊಸದಾಗಿ ಲೈಸೆನ್ಸ್ಗೆ ಅಪ್ಲೈ ಮಾಡ್ಕೊಳ್ಳಿ, ನೀವೆಲ್ಲ ಸರಿ ಮಾಡಿಕೊಂಡು ಇಂಪ್ರೂವ್ ಮಾಡ್ಕೊಂಡು ಅಪ್ಲಿಕೇಶನ್ ಅಪ್ಲೈ ಮಾಡಿದರೆ ಅದ್ರ ಪ್ರಕಾರ ನಾವು ಲೈಸೆನ್ಸ್ ಕೊಡೋದ್ರ ಬಗ್ಗೆ ಇದು ಮಾಡ್ತೀವಿ ಅಂತ. ಈಗ ಮತ್ತೆ ಅವರಿಗೆ ದಂಡ ವಿಧಿಸತಕ್ಕಂಥದ್ದನ್ನು ನಾವು ನಮ್ಮ ಏನು FSSAI rules ಅದ್ರ ಪ್ರಕಾರ ಮಾಡ್ತೀವಿ. ಬಟ್ ತಕ್ಷಣ ಅಂತೂ ಇವತ್ತಿಂದನೇ ಇವೆಲ್ಲ ಕ್ಲೋಸ್ ಮಾಡಬೇಕು, ಯಾವುದು ಪ್ರಿಪೇರ್ ಮಾಡಬಾರ್ದು ಅಂತ ಹೇಳಿದ್ದೀನಿ. ಹಾಗಾಗಿ ಈ ಥರದ ಅನ್ಹೈಜಿನಿಕ್ ಕಂಡೀಷನ್ಸ್ ಇದೆ, ಇದರಿಂದ ಮತ್ತು ಕಣ್ಣಿಗೆ ಕಾಣೋ ಹಾಗೆ ವಿಟ್ನೆಸ್ಗಳಿದೆ, ಸಾಕ್ಷ್ಯಗಳು ಸಿಕ್ಕಿದ್ರಿಂದ ನಾನು ಸಸ್ಪೆಂಡ್ ಮಾಡಿದ್ದೀನಿ. ಈ ಥರ ನಾನು ಕ್ಲೌಡ್ ಕಿಚನ್ ಹೆಸರಿನಲ್ಲಿ ಮಾಡ್ತಕ್ಕಂಥ ಯಾರೇ ಈ ಥರ ಯಾವುದೇ ಹೋಟ್ಲುಗಳಲ್ಲಿ ಒಂದು ಕನಿಷ್ಠ ಒಂದು ಶುಚಿತ್ವವನ್ನು ಕಾಪಾಡಿಕೊಳ್ಳಿಲ್ಲ ಅಂತ ಅಂದರೆ ನಮ್ಮ Food Safety ಡಿಪಾರ್ಟ್ಮೆಂಟ್ಗೆ ದೂರುಗಳನ್ನ ಕೊಡ್ಬೋದು. ನಾವು ಕೂಡ ನಮ್ಮ ರೆಗ್ಯುಲರಲ್ಲಿ ಮಾಡ್ತಾ ಇರ್ತೀವಿ, ನೋಟಿಸ್ಗಳು ಕೊಡ್ತಾ ಇರ್ತೀವಿ, ಕ್ಯಾನ್ಸಲ್ ಮಾಡ್ತಿರ್ತೀವಿ. ಬಟ್ ಆದರೂ ಕೂಡ ಎಲ್ಲೋ ಒಂದೊಂದು ಕಡೆ ಎಲ್ಲ ಹೋಟೆಲ್ಗಳು.
ಅಲ್ಲಿನ ಪರಿಸ್ಥಿತಿ ಹೇಗಿದೆ ನೋಡಿ. ಅದೇ ಪರಿಸ್ಥಿತಿಯಲ್ಲಿ ಬೇಯಿಸಿದ ಸಮೋಸಾಗಳನ್ನ ಪ್ರತಿದಿನ ಎಷ್ಟು ಸಾವಿರ ಜನ ತಿಂತಾರೆ ಹೇಳಿ. ಲಕ್ಷಾಂತರ ಸಮೋಸಾಗಳ ವಹಿವಾಟಲ್ಲಿ ನಡೆಯುತ್ತೆ. ತೊಳೆಯೋದು ನೋಡಿ, ಅದೇ ಆಲೂಗಡ್ಡೆ ಮತ್ತೆ ತೆಗೆದು ಅದಕ್ಕೆ ಹಾಕೊಂಡು ಅದರಲ್ಲೇ ಸಮೋಸ ಮಾಡ್ತಾರೆ. ಪರಿಸ್ಥಿತಿ ಹೆಂಗಿದೆ ನೋಡಿ. ಇದ್ರ ಬಗ್ಗೆ ಸುದ್ದಿ ಮಾಡಿರೋ ಸ್ವಸ್ತಿಕ್ ಕನ್ಯಾಡಿ ನಮ್ಮ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸ್ವಸ್ತಿಕ್, ಬೆಂಗಳೂರಿನಲ್ಲಿ ಕ್ಲೌಡ್ ಕಿಚನ್ ಅನ್ನೋದು ಬಹಳ ಜನಪ್ರಿಯ, ಹಾಗೆ ಬೇರೆ ಬೇರೆ ವಸ್ತುಗಳನ್ನ ಬೇರೆ ಬೇರೆ ಹೋಟೆಲ್ಗಳಿಗೆ ಸರಬರಾಜು ಮಾಡ್ತಾ ಇದ್ದಾರೆ. ಅದರಲ್ಲಿ ಇದು ಕೂಡ ಒಂದು. ಆ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಎಷ್ಟು ವರ್ಷದಿಂದ ಇವರು ಈ ರೀತಿ ನಡೆಸ್ತಾ ಇದ್ದಾರೆ, ಹಾಗೆ ಇಲ್ಲಿವರೆಗೆ ಕಂಪ್ಲೇಂಟೇ ಆಗಿಲ್ವಾ? ಅಲ್ಲಿನ ಸಾರ್ವಜನಿಕರು ಯಾರು ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ಲಿಲ್ವಾ?
ಭಾವನಾ, ಈ ಒಂದು ಕ್ಲೌಡ್ ಕಿಚನ್ ಥರದಲ್ಲಿದ್ದಂಥ ಮಾದರಿಯಲ್ಲಿದ್ದಂಥ ಬಿಹಾರ ಭೋಜನಾಲಯಕ್ಕೆ ನಮಗೆ ನಿನ್ನೆ ಹೋದಂತಹ ಸಂದರ್ಭದಲ್ಲಿ ಬಹಳ ಸರ್ಪ್ರೈಸ್ ಆಗಿತ್ತು ಅಲ್ಲಿಯ ದೃಶ್ಯಗಳು. ನಾವು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿಯ ಅಡುಗೆ ತಯಾರು ಮಾಡ್ತಿದ್ದಂಥವ್ರು ನಮಗೆ ಹೇಳ್ತಾ ಇದ್ದಿದ್ದೇನು ಅಂತ ಹೇಳಿದ್ರೆ, 18 ವರ್ಷದಿಂದ ನಾವು ಮಾಡ್ತೀವಿ, 18 ವರ್ಷದಿಂದ ನಮ್ಮನ್ನು ಯಾರೂ ಕೇಳ್ತಾ ಇಲ್ಲ, ನೀವ್ಯಾರು ಬಂದು ಕೇಳೋದಕ್ಕೆ ಅನ್ನುವಂಥ ಮಾತುಗಳನ್ನ ಅವ್ರು ಹೇಳಿದ್ರು. ಆದರೆ ನಾವು ಒಳಗಡೆ ಹೋದಂಥ ಸಂದರ್ಭದಲ್ಲಿ ನಮಗೆ ಗೊತ್ತಾಗಿದ್ದೇನು ಅಂತ ಹೇಳಿದ್ರೆ, ಅವ್ರ ಹತ್ರ ಯಾವುದೇ ರೀತಿಯಾದಂಥ ಲೈಸೆನ್ಸ್ ಇರಲಿಲ್ಲ. ಮೇಲ್ನೋಟಕ್ಕೆ ನಮಗೆ ಕಾಣಿಸ್ತಾ ಇದ್ದಿದ್ದು BBMP trade licence ತಗೊಳ್ಬೇಕು, ಜೊತೆಗೆ FSSCಯ ಲೈಸೆನ್ಸ್ ಇರಬೇಕು, ಫುಡ್ ಲೈಸೆನ್ಸ್ ಇರಬೇಕು. ಆ ಫುಡ್ ಲೈಸೆನ್ಸನ್ನು ಯಾವುದೇ ಅಂಗಡಿಯ ಮೇಲ್ಭಾಗದಲ್ಲಿ ಶೋ ಮಾಡಬೇಕು. ಆದರೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಯಾವುದನ್ನು ಕೂಡ ಶೋಕೇಸ್ ಮಾಡಿರಲಿಲ್ಲ. ಈ ಒಂದು ಅಂಶವನ್ನು ಇಟ್ಕೊಂಡು ನಾವು ಒಳಗಡೆ ಹೋದಂಥ ಸಂದರ್ಭದಲ್ಲಿ ನಮಗೆ ನಿಜಕ್ಕೂ ಕೂಡ ನಮ್ಗೆ ಹೋಗ್ತಾ ಇದ್ದಂಥ ದಾರಿಯಲ್ಲೂ ಕೂಡ ನಮಗೆ ಅಲ್ಲಿ ನೀರು ಸಂಪೂರ್ಣವಾಗಿ ಒಳಭಾಗದಲ್ಲಿ ನೀರು ನಿಂತಿತ್ತು. ಒಂದು ಉತ್ಪಾದನಾ ಘಟಕ, ಅದು ಕೂಡ ಬೆಂಗಳೂರಿನಾದ್ಯಂತ ಸರಬರಾಜಾಗುವಂತಹ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸರಬರಾಜಾಗುವಂತಹ ಸಮೋಸ ತಯಾರಿಕಾ ಘಟಕದಲ್ಲಿ ಕೆಳಗಡೆ ಕೊಚ್ಚೆ ನೀರು ನಿಂತಿದೆ ಅಂತ ಹೇಳಿದ್ರೆ ನಮಗೆ ಆಶ್ಚರ್ಯ ಆಯ್ತು. ಯಾಕೆ ಅಂತ ಹೇಳಿದ್ರೆ, ನೋಡಿದ್ರೆ ಮೋರಿ ಬ್ಲಾಕ್ ಆಗಿದೆ, ಒಳಚರಂಡಿ ವ್ಯವಸ್ಥೆ ಸರಿಯಾದಂಥ ವ್ಯವಸ್ಥೆ ಇಲ್ಲ, ಜೊತೆಗೆ ಕಾಕ್ರೇಜ್ಗಳು, ಈ ಜಿರಳೆಗಳು ಇದ್ದ ಕಡೆ ಎಲ್ಲ ಹಿಟ್ಟು ಕಲಸುವ ಜಾಗದಲ್ಲಿದೆ. ಜೊತೆಗೆ ಅವ್ರು ತಯಾರಿಸಿಟ್ಟಿದ್ದಂತಹ ಒಂದಿಷ್ಟು ಪೊಟ್ಯಾಟೊಗಳನ್ನು ನಾವು ನೋಡ್ತಾ ಇದ್ವಿ, ಎಲ್ಲವೂ ಕೂಡ ಹಾಳಾದಂಥ ಸ್ಥಿತಿಯಲ್ಲಿದ್ದು ಅದರಲ್ಲೂ ಒಂದಿಷ್ಟು ಹುಳ ಆಗುವಂಥ ಸಾಧ್ಯತೆ ಇತ್ತು. ಅಂತಹ ಪೊಟ್ಯಾಟೊಗಳನ್ನು ಬಳಸಿ ಅದಕ್ಕೆ ಒಂದು ಪಟೋಟೆ ಆಲೂ ಸಮೋಸಕ್ಕೆ ಬಳಸುವಂತಹ ಒಂದು ಪದಾರ್ಥವನ್ನು ತಯಾರಿಸ್ತಾ ಇದ್ರು. ಜೊತೆಗೆ ಫುಡ್ ಕಲರ್ ಅನ್ನು ಕೂಡ ಸಮೋಸಕ್ಕೆ ಹಾಕುವಂತ ಕೆಲಸ ಮಾಡ್ತಾ ಇದ್ರು. ಇದೆಲ್ಲವುಗಳು ಕೂಡ ನಮಗೆ ಕಾಣ್ತಾ ಮೇಲೆ ಎಣ್ಣೆ ಕರಿಯುವಂತಹ ವಿಧಾನಗಳನ್ನೆಲ್ಲ ದೃಶ್ಯಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕಲರ್ ಆಗಿದೆ ಅನ್ನುವಂಥದ್ದು. ಇವೆಲ್ಲವೂ ಗೊತ್ತಾದ ನಂತರ ನಾವು ನೇರವಾಗಿ ಇದನ್ನು ಫುಡ್ ಆಫೀಸರ್ಸ್ಗಳಿಗೆ ಮಾಹಿತಿಯನ್ನು ಕೊಟ್ಟು ಕೂಡಲೇ ನಮ್ಮ ಮಾಹಿತಿಯನ್ನು ಪಡ್ಕೊಂಡ ಫುಡ್ ಆಫೀಸರ್ಸ್ ಸ್ಥಳಕ್ಕೆ ಬಂದರು. ಇಮಿಡಿಯೇಟ್ ಆಗಿ ಅವರ ಲೈಸೆನ್ಸ್ ಅನ್ನು ಕ್ಯಾನ್ಸಲ್ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದರೆ BBMPಯ ಟ್ರೇಡ್ ಲೈಸೆನ್ಸ್ ಇಲ್ಲ ಅಂತ ಹೇಳಿ ಸ್ವತಃ ಅಂಕಿತ ಅಧಿಕಾರಿಗಳು, ಆ Food Safety ಆಫೀಸರ್ಸೇ ಕಾಲ್ ಮಾಡಿ ಹೇಳಿದ್ರು BBMP ಅಧಿಕಾರಿಗಳಿಗೆ. BBMP ಅಧಿಕಾರಿಗಳು ಇನ್ನೂ ಕೂಡ ಸ್ಥಳಕ್ಕೆ ಹೋಗಿಲ್ಲ, ಜೊತೆಗೆ ವಿಸಿಟ್ ಮಾಡುವಂತ ಕೆಲಸವನ್ನು ಕೂಡ ಮಾಡಿಲ್ಲ. ನಿನ್ನೆ ಮಧ್ಯಾಹ್ನ 11 ಗಂಟೆ 12 ಗಂಟೆ ಸುಮಾರಿಗೆ ಅವ್ರಿಗೆ ಫೋನ್ ಮಾಡಿದ್ರು ಕೂಡ ಇಲ್ಲಿವರೆಗೂ ಕೂಡ ಹೋಗಿಲ್ಲ. ಆದರೆ BBMP trade licence ಇಲ್ಲ ಅನ್ನುವಂಥದ್ದು ನೇರವಾಗಿ ಅವರು ಕೂಡ ಸ್ಥಳದಲ್ಲಿ ಒಪ್ಕೊಂಡಿದ್ದಾರೆ. ಆದರೆ ಇದು ಆತಂಕಕಾರಿ ಒಂದು ಸಿಚುವೇಶನ್ ಅನ್ನು ಸೃಷ್ಟಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತದ ಸಮಸ್ಯೆ ಏರಿಕೆ ಆಗ್ತಾ ಇದೆ, ಕ್ಯಾನ್ಸರ್ ಸಮಸ್ಯೆ ಏರಿಕೆ ಆಗ್ತಾ ಇದೆ, ದಿನನಿತ್ಯ ಕಾಯಿಲೆಗಳು ಒಂದಲ್ಲ ಒಂದು ಹೊಸ ಕಾಯಿಲೆಗಳು ಬರ್ತಾ ಇದೆ. ಅಂತ ಸಂದರ್ಭದಲ್ಲಿ ಇಂತಹ ಬಿಹಾರದಂತಹ ಫುಡ್ ಸವಿಬೇಕು ಅಥವಾ ಪಂಜಾಬಿ ಫುಡ್ ಸವಿಬೇಕು, ನಾವು ಅನ್ಯ ರಾಜ್ಯದ ಫುಡ್ಗಳನ್ನು ಸವಿಬೇಕು ಅನ್ನುವಂಥ ಆಸೆ ಇಟ್ಕೊಂಡು ಜನ ಹೋಗ್ತಾರೆ. ಜೊತೆಗೆ ಸಾಕಷ್ಟು ಜನ ಮಧ್ಯಾಹ್ನದ ಊಟಕ್ಕೋ ಅಥವಾ ಸಂಜೆ ಊಟಕ್ಕೋ ಸ್ನ್ಯಾಕ್ಸ್ಗೋ ಅಂತ ಹೇಳಿ ಸಮೋಸಗಳನ್ನು ಅಂಗಡಿಗಳಲ್ಲಿ ಇಟ್ಟಿರ್ತಂಥ ಕರಿದ ಸಮೋಸಗಳನ್ನು ತಿನ್ನುವ ಕೆಲಸ ಮಾಡ್ತಾರೆ. ಆ ಜಾಗಗಳಿಗೆಲ್ಲವೂ ಕೂಡ ಇವರು ಸಮೋಸಗಳನ್ನು ಈ ಜಾಗಗಳಲ್ಲಿ ಪ್ರಿಪೇರ್ ಮಾಡಿ ಬೇರೆ ಬೇರೆ ಕಡೆಗಳಿಗೆ ಸಪ್ಲೈ ಮಾಡುವಂಥ ಅಂಶಗಳು ಕೂಡ ನಮಗೆ ಈ ಸಂದರ್ಭದಲ್ಲಿ ಬೆಳಕಿಗೆ ಬಂತು. ಜೊತೆಗೆ ಇದು ನೇರವಾಗಿ ಸಿಲಿಕಾನ್ ಸಿಟಿಯ ಜನರನ್ನ ಅನಾರೋಗ್ಯಕ್ಕೆ ದೂಡುವಂಥ ಒಂದು ಭೋಜನಾಲಯ ಆಗಿರುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡಿರುವಂಥದ್ದು ಭಾವನಾ. ಸದ್ಯ FSSAI ಅಧಿಕಾರಿಗಳು ಅವರ ಫುಡ್ ಲೈಸೆನ್ಸ್ ಸದ್ಯಕ್ಕೆ ಅಮಾನತು ಮಾಡಿದ್ದಾರೆ, ಜೊತೆಗೆ ದಂಡವನ್ನು ವಿಧಿಸ್ತೀವಿ ಅನ್ನುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ.
ಎಸ್, ಈಗ ಇದನ್ನ ಸೀಸ್ ಮಾಡಿದ್ದಾರೆ ನಿಜ. ಇದು BBMP ಕ್ರಮ ತೆಗೆದುಕೊಳ್ಳಿಲ್ಲ ಅಥವಾ ಮುಂದಿನ ಕ್ರಮಗಳಾಗ್ಲಿಲ್ಲ ಅಂದ್ರೆ 2 ದಿನದಲ್ಲಿ ಅವ್ರು ಮತ್ತೆ ವಾಪಸ್ ಓಪನ್ ಮಾಡಕ್ ಶುರು ಮಾಡ್ಬಿಡ್ತಾರೆ, ಮತ್ತೆ ಅದೇ ರೀತಿ ಮುಂದುವರಿಯುತ್ತೆ. ಅಧಿಕಾರಿಗಳೇ ಏನ್ ಭರವಸೆ ಕೊಡ್ತಾ ಇದ್ದಾರೆ ಈ ವಿಷಯದಲ್ಲಿ?
ನಾನು ಇವತ್ತು ಬೆಳಗ್ಗೆ ಕೂಡ BBMP ಅಧಿಕಾರಿಗಳನ್ನು ಸಂಪರ್ಕಿಸುವಂತಹ ಕೆಲಸ ಮಾಡಿದ್ದೀನಿ ಭಾವನಾ. ಬೆಳಗ್ಗೆ ಸಂಪರ್ಕಿಸಿದಂಥ ಸಂದರ್ಭದಲ್ಲಿ BBMP ಅಧಿಕಾರಿಗಳಿಗೆ ಹೇಳಿದ್ದೀನಿ ಈ ಥರದ ಸಿಚುವೇಶನ್ ಇದೆ ಅಂತ ಹೇಳುವಂಥ ಒಂದಿಷ್ಟು ವಿಡಿಯೋಗಳನ್ನ, ಜೊತೆಗೆ ಅಲ್ಲಿ ಜಿರಳೆ ಓಡಾಡ್ತಿರುವಂಥ ದೃಶ್ಯಗಳನ್ನ, ಜೊತೆಗೆ ಅದನ್ನ ಅಂಕಿತ ಅಧಿಕಾರಿಗಳೇ ಸ್ವತಃ ನಾನು ಒಬ್ಬ ಪತ್ರಕರ್ತನಾಗಿ ತಿಳಿಸೋದಕ್ಕೂ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಅವ್ರಿಗೆ ಇನ್ಫಾರ್ಮ್ ಮಾಡೋದಕ್ಕೂ ಅವರು ವ್ಯತ್ಯಾಸ ಇದೆ. ಹಾಗಾಗಿ ಒಬ್ಬ ಸರ್ಕಾರಿ ಅಧಿಕಾರಿಯು ಕೂಡ ಇನ್ಫಾರ್ಮ್ ಮಾಡಿದ್ದಾರೆ ಈ ಥರದ ಒಂದು ಸಿಚುವೇಶನ್ ಅಲ್ಲಿ ವರ್ಸ್ಟ್ ಕಂಡೀಷನ್ ಅಲ್ಲಿ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದನ್ನ. ಹೀಗಿದ್ರು ಕೂಡ ಅವರು BBMP ಅಧಿಕಾರಿಗಳು ಇನ್ನೂ ಕೂಡ ಸ್ಥಳಕ್ಕೆ ಬಂದಿಲ್ಲ, ಜೊತೆಗೆ ಕಳಿಸ್ತೀವಿ ಕಳಿಸ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ. ಇದು ನನ್ನ ದೂರ, ನನ್ನ ಒಂದು ಆಗ್ರಹಕ್ಕಿಂತನೂ ಕೂಡ ಅಲ್ಲಿ ಸಾರ್ವಜನಿಕರು, ನಾವು ಈ ವರದಿಯನ್ನ ಪ್ರಸಾರ ಮಾಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ನಾವು ಅಲ್ಲಿ ವರದಿಯನ್ನ ಚಿತ್ರೀಕರಣ ಮಾಡುವಂತ ಸಂದರ್ಭದಲ್ಲಿ ಹೊರಗಡೆ
ಅಲ್ಲ, ಈಗ ಮಾಧ್ಯಮದವರು ಸುದ್ದಿ ಕೊಟ್ರೇನೆ ಎಚ್ಚೆತ್ಕೊಂಡು ಬರ್ತಾ ಇಲ್ಲ, ಇನ್ನು ಸಾರ್ವಜನಿಕರು ದೂರು ಕೊಟ್ರೆ ಬರ್ತಾರ ಇವರು?
ಅಲ್ಲ, ಅದೇ ಸಾರ್ವಜನಿಕರು ಸಾಕಷ್ಟು ಸಲ ಈ ಸಂದರ್ಭ ಈ ತರದ ಒಂದು ಕ್ಲೌಡ್ ಕಿಚನ್ ಇದೆ, ಇದರಿಂದ ನಮಗೆ ತೊಂದರೆ ಆಗ್ತಾ ಇದೆ, ಜೊತೆಗೆ ಸುತ್ತಮುತ್ತಲೂ ಇರುವಂತಹ ಜನರಿಗೂ ಕೂಡ ಅದು ಆ ಸ್ವಚ್ಛತೆ ಕಾಪಾಡಿಕೊಳ್ಳೋದ ಕಾರಣಕ್ಕೋಸ್ಕರ ತೊಂದರೆ ಆಗ್ತಾ ಇದೆ, ಸಾಕಷ್ಟು ಮೋರಿಗಳು ಬ್ಲಾಕ್ ಆಗಿರುವಂಥದ್ದು ಕೂಡ ಇದೇ ಇವರಿಂದಾಗೆ ಅನ್ನುವಂಥದ್ದು ಕೂಡ ಅವರ ದೂರುಗಳಾಗಿತ್ತು. ಜೊತೆಗೆ ಸಾಕಷ್ಟು ಸ್ಮೆಲ್ ಆ ಏರಿಯಾಗಳಲ್ಲಿ ಈ ಸ್ವಚ್ಛತೆ ಇಲ್ಲದ ಕಾರಣಕ್ಕೋಸ್ಕರ, ಈ ಆಲೂವನ್ನು ಬೇಯಿಸಿದ್ದನ್ನ ಸ್ವಚ್ಛಗೊಳಿಸದ ಕಾರಣಕ್ಕೋಸ್ಕರ ಸಾಕಷ್ಟು ಸ್ಮೆಲ್ ಇದೆ. ಈ ಕಾರಣಕ್ಕೂ ಕೂಡ ಈಗಾಗಲೇ ಸಾರ್ವಜನಿಕರು ದೂರು ಕೊಟ್ಟಿದ್ದಾರೆ. ಆದ್ರೆ ಸಾರ್ವಜನಿಕರ ದೂರಿಗೆ ಕೂಡ ಅವರು ಸ್ಪಂದನೆಯನ್ನ ಕೊಟ್ಟಿಲ್ಲ. ಈಗ ಮಾಧ್ಯಮದವರಾಗಿ ನಾವು ಸುದ್ದಿ ಮಾಡಿದೀವಿ, ಸುದ್ದಿಯನ್ನ ತೋರಿಸ್ತಾ ಇದ್ದೀವಿ, ಬಿತ್ತರಿಸ್ತಾ ಇದ್ದೀವಿ.
ಓಕೆ,
ಇದರಿಂದ ಅಧಿಕಾರಿಗಳು ಇನ್ನು ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಅವರೇ ಹೊಣೆಗಾರರಾಗಿರ್ತಾರೆ.
ಎಸ್, ಧನ್ಯವಾದ ಸ್ವಸ್ತಿಕ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.